ರಾಜ್ಯದ ರೈತರ ಪರ ನಿಲ್ಲಬೇಕಾದಂತಹ ಸಚಿವ ಜಮೀರ್ ತೆಲಂಗಾಣ ವ್ಯಾಪಾರಿಗಳ ಪರ ನಿಂತರ? ತೆಲಂಗಾಣ ವ್ಯಾಪಾರಿಗಳ ಪರ ಕೇಸ್ ಸೆಟಲ್ ಮಾಡೋದಕ್ಕೆ ಮುಂದಾದ್ರು ಜಮೀರ್ ಅಹಮದ್. ಚಿಕ್ಕಬಳ್ಳಾಪುರದಲ್ಲಿ ಪೆರೇಸಂದ್ರ ಠಾಣೆಯಲ್ಲಿ ವಂಚನೆಯ ಕೇಸ್ ದಾಖಲಾಗಿತ್ತು. ಪೆರೇಸಂದ್ರ ಪಿಎಸ್ಐಗೆ ಕರೆ ಮಾಡಿದ್ರು ಸಚಿವ ಜಮೀರ್. ಪಿಎಸ್ಐ ಜಗದೀಶ್ ರೆಡ್ಡಿಗೆ ಕರೆ ಮಾಡಿ ಅಹಮದ್ ನಮ್ಮ ಸಂಬಂಧಿಕರು, ಸಹಾಯ ಮಾಡಿ ಅಂತ ಕೇಳ್ಕೊಂಡ್ರು. ವಂಚಕರಿಗೆ ಸಹಾಯ ಮಾಡುವಂತೆ ಪಿಎಸ್ಐಗೆ ಸಚಿವ ಜಮೀರ್ ಅಹಮದ್ ಖಾನ್ ಸೂಚನೆ ಕೊಟ್ರು. ಸೆಟಲ್ ಮಾಡಿಸಿ ಕೊಡ್ತೀನಿ ಸರ್ ಅಂತಂದ ಪೆರೇಸಂದ್ರ ಪಿಎಸ್ಐ ಜಗದೀಶ್ ರೆಡ್ಡಿ. ಪಿಎಸ್ಐಗೆ ಫೋನ್ ಮಾಡಿ ಸೆಟಲ್ಮೆಂಟ್ ಮಾಡಿ ಅಂತ ಸಚಿವ ಜಮೀರ್ ಅಹಮದ್ ಖಾನ್ ಹೇಳ್ತಾರೆ. ಅದಕ್ಕೆ ಅವರು ಕೂಡ ರಿಯಾಕ್ಟ್ ಮಾಡ್ತಾರೆ, ಸೆಟಲ್ ಮಾಡಿಕೊಡ್ತೀನಿ ಅಂತ. ರಾಜ್ಯದ ರೈತರ ಪರ ನಿಲ್ಬೇಕಾದಂತಹ ರಾಜ್ಯದ ಸಚಿವ ಜಮೀರ್ ಅಹಮದ್ ಖಾನ್ ಆದರೆ ತೆಲಂಗಾಣ ವ್ಯಾಪಾರಿಗಳ ಪರ ನಿಂತರು ಅನ್ನುವಂಥದ್ದು. ಕೇಸ್ ಸೆಟ್ಲ್ ಮಾಡೋದಕ್ಕೆ ಜಮೀರ್ ಅಹಮದ್ ಖಾನ್ ಮುಂದಾಳತ್ವವನ್ನ ವಹಿಸಿದ್ರು. ಚಿಕ್ಕಬಳ್ಳಾಪುರದ ಪೆರೇಸಂದ್ರ ಠಾಣೆಯಲ್ಲಿ ವಂಚನೆಯ ಕೇಸ್ ದಾಖಲಾಗುತ್ತೆ. ನಮ್ಮ ಸಂಬಂಧಿಕರವರು ಅಂತ ಪಿ ಎಸ್ ಐ ಜಗದೀಶ್ ರೆಡ್ಡಿಗೆ ಕರೆ ಮಾಡಿ ಸೆಟ್ಲ್ಮೆಂಟ್ ಮಾಡೋದಕ್ಕೆ ಸೂಚನೆ ಕೊಡ್ತಾರೆ.
ಹಲೋ.
ಹಲೋ, ಜಗದೀಶ್ ರೆಡ್ಡಿ ಸರ್.
ಹೌದು.
ಸರ್, ಲಕ್ಷ್ಮೀನಾರಾಯಣ ಅಂತ ನಾನು ಮಿನಿಸ್ಟರ್ ಜಮೀರ್ ಅಹಮದ್ ಸ್ಪೆಷಲ್ ಆಫೀಸರ್ ಮಾತಾಡ್ತೇನೆ.
ಹೇಳಿ.
ಸಾಹೇಬರು ಮಾತಾಡ್ಬೇಕಂತ ಕೊಡ್ತೇನೆ ಸರ್, ಒಂದು ನಿಮಿಷ.
ಓಕೆ.
ಅದು ಕೇಸಿಗೆ ಸಂಬಂಧಪಟ್ಟಂಗೆ ಕೇಳಬೇಕು ಅಂತಿದ್ರು, ಅಕ್ಬರ್ ಪ್ರಸಾದ್ ಕೊಡ್ಲಾ?
ಕೊಡಿ.
ಜಗದೀಶ್ ರೆಡ್ಡಿ ಅಂತಿದ್ದಾರೆ ಸರ್. ಹಲೋ
ಸರ್ ನಮಸ್ತೆ ಸರ್.
ಸರ್, ನಮಸ್ತೆ ನಮಸ್ತೆ ಬ್ರದರ್.
ಸರ್
ಬ್ರದರ್ ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬ್ಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ, ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು?
ಸರ್ ಚೀಟಿಂಗ್ ಹಾಂ ಸರ್. ಹೌದು ಸರ್. ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ, ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಅವರು ಹಾಂ ಸರ್.
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನಾನು ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು, ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದ್ದೀವಿ ಸರ್, ಮಾಡ್ಕೊಳ್ಳಿ. ಅವರು ಕಳ್ಸಿರೋದು ನಿಜಾನೇ, ಇವ್ರು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು ಹೌದು ಹೌದು, ಇಲ್ಲ ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್.
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್.
ನಾನು ಮಾತಾಡ್ತೀನಿ, ಹೇಳ್ಬಿಟ್ಟು ಸರ್.
ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್. ಸುಮಾರು ಅಲ್ಲೂ ಹೈದ್ರಾಬಾದ್ ಸೈಬರಾಬಾದಲ್ಲಿ ಅಲ್ಲಿ ನಾನು ಅಪರ್ಚುನಿಟಿ ಕೊಟ್ಟು ಸರ್.
ಇಲ್ಲ, ಇದು ಇದೊಂದು ಇದೊಂದು ಅವಕಾಶ ಕೊಡಿ ಒಂದು.
ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಓಕೆ.
ವ್ಯಾಪಾರಿ ಹಾಗೂ ಕಾಂಗ್ರೆಸ್ ಮುಖಂಡ ರಾಮಕೃಷ್ಣಗೆ ವಂಚನೆ ಆಗಿದೆ. ನಮಗೆ ನ್ಯಾಯ ಸಿಗದೆ ಹೋದ್ರೆ ಜಮೀರ್ ಮನೆಗೇನೆ ಮುತ್ತಿಗೆ ಹಾಕ್ತೀವಿ. ವ್ಯಾಪಾರಿ ಹಾಗೂ ಕಾಂಗ್ರೆಸ್ ಮುಖಂಡ ರಾಮಕೃಷ್ಣ ಆಕ್ರೋಶದ ಮಾತುಗಳನ್ನಾಡಿದ್ದಾರೆ. ನಿಮ್ಮ ಮನೆ ಬಳಿ ನಮ್ಮ ಕುಟುಂಬ ಆತ್ಮಹತ್ಯೆ ಮಾಡಿಕೊಳ್ಳುತ್ತೆ. ಸಚಿವರಾಗಿ ವಂಚಕರ ಪರ ನಿಂತಿದ್ದು. ಯಾಕಂದ್ರೆ ವ್ಯಾಪಾರಿ, ಕಾಂಗ್ರೆಸ್ ಮುಖಂಡ ಹಾಗೂ ಜೋಳದ ವ್ಯಾಪಾರಿ.
ಜೋಳವನ್ನ ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ಏನು ಉದ್ಯಮಿಗಳಿಗೆ ಜೊತೆಗೆ ಇಲ್ಲಿನ ರೈತರಿಗೆ ವಂಚಿಸಿರುವಂಥ ಪ್ರಕರಣ ಈಗ ಬೆಳಕಿಗೆ ಬಂದಿರೋದು. ಈ ಬಗ್ಗೆ ಈಗಾಗಲೇ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲೂ ಕೂಡ ಬ್ರೇಕ್ ಮಾಡಲಾಗಿದೆ. ಈ ಒಂದು ಹಣ ಕೊಡುವವರ ಪರವಾಗಿ ಈಗ ಹಾಗೂ ಸಚಿವರಾದಂಥ ಜಮೀರ್ ಅಹಮದ್ ಅವರು ನಿಂತಿರೋ ಆಡಿಯೋ ವೈರಲ್ ಆಗಿತ್ತು. ಸೊ ಇದರೆಲ್ಲದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆ ಚಿಕ್ಕಬಳ್ಳಾಪುರದ ಒಂದು ರಾಮಕೃಷ್ಣ ಅವರು ಅಂತಿದ್ದಾರೆ. ಇವರು ಜೋಳದ ವ್ಯಾಪಾರಸ್ಥರು. ನಮ್ಮ ಜೊತೆ ಮಾತನಾಡೋದಕ್ಕೆ ಈ ವಂಚನೆ ಬಗ್ಗೆ ಖುದ್ದು ರಾಮಕೃಷ್ಣ ಅವರೇ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸುವಂಥ ಪ್ರಯತ್ನ ಮಾಡೋಣ. ಸರ್, ಯಾವ ರೀತಿ ಪರ್ಚೇಸ್ ಮಾಡಿ, ತಾವು ಕೂಡ ಸಾಕಷ್ಟು ವರ್ಷಗಳಿಂದ ಜೋಳದ ವ್ಯಾಪಾರ ಮಾಡ್ತಿದ್ದೀರಾ, ಸೊ ಏನಾಯ್ತು ಸರ್ ಇಲ್ಲಿ?
ಸರ್, ಯಾರೇ ಯಾವತ್ತು ಯಾವುದೇ ಆಗಲಿ ಇಷ್ಟು ವರ್ಷದಿಂದ ನಮ್ಮದು ಒಂದು ರೈತ ನೂರು ರೂಪಾಯಿ ನಮ್ಮದು ತಿಂದಿದ್ದಾರೆ ಅಂತ ಒಂದು ಪ್ರೂಫ್ ಮಾಡಿಸಿ ನಾನು ನಿಮಗೆ ಏನಾದರೂ ಶರಣಾಗಕ್ಕೆ ರೆಡಿ ಇದ್ದೀನಿ. ಆದರೆ ಅಕ್ಬರ್ ನಾಸೀರ್ ಸದಾಮ್ ಅವರು ಮೂಲತಃ ಚಿಕ್ಕಬಳ್ಳಾಪುರದವರು. ಅವರು ಮೂವತ್ತು ವರ್ಷ ಹಿಂದ್ಗಡೆನೆ ಹೋಗಿ ಇದರಲ್ಲಿ ಸೆಟ್ಲ್ ಆಗ್ತಾರೆ ಹೈದರಾಬಾದಲ್ಲಿ. ಅವರು ಹತ್ತು ಮೂಟೆ ಇಪ್ಪತ್ತು ಮೂಟೆ ತಗೊಂಡು ಬುರುಗ್ ಮಾಡ್ಕೊಂಡು ಇರೋ ಅಂಥವ್ರು ಏನು ಮಾಡ್ತಾರೆ, ಈ ಪಾಪ್ಕಾರ್ನ್ ಲೋಡ್ಗಳ್ಗಟ್ಟಲೆ ತರಿಸ್ಕೊಂಡು ನಮ್ಮ ಹತ್ರ ತರಿಸ್ಕೊಂಡು ದುಡ್ಡು ಕೊಡೋದು ತರೋ ಕೊಡೋದು ತಗೊಳ್ಳೋದು ನೀಟಾಗಿ ವ್ಯವಹಾರ ಮಾಡ್ಕೊಂಡು ಹೋಗ್ತಾರೆ ಸರ್. ಒಂದು ಇನ್ನೇನು ಆಗಲ್ಲ ಬಿಡಿ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿತ್ತು ಸರ್. ತಿರುಗಾಡಿ ಎರಡು ತಿಂಗಳಿಂದ ಹಿಂಸೆ ಬಿದ್ದಿದ್ದೀವಿ ಸರ್. ಅವ್ರನ್ನ ಕೇಳ್ಕೊಂಡು ಹಿಡಿಯೋಕ್ಕೆ ಆಗಲಿಲ್ಲ. ಐದು ಜನ ಇರ್ತಾರೆ ಸರ್ ಅವನ ಸುತ್ತಲೂ, ಇವರಿಬ್ಬರು ಹೋಗಿರ್ತಾರೆ, ಭಯ ಆಗ್ತಾರೆ ಇವ್ರಿಗೆ ಹಿಡಿಯೋಕ್ಕೆ. ಮತ್ತೆ ಅಲ್ಲಿ ಲೋಕಲ್ ಪೊಲೀಸ್ ಅವ್ರನ್ನ ನಾಲ್ಕು ಜನ ತಗೊಂಡು ಹಿಡಿತಾರೆ ಸರ್. ಅವ್ರು ಹಿಡ್ಕೊಂಡು ಬರ್ತಾನೆ ಅವನು, ಪೊಲೀಸ್ ಅವ್ರನ್ನೇ ಹೊಡಿತಾನೆ ಸರ್. ಅವನು ಹಿಡಿದ ತಕ್ಷಣ ತಳ್ಳಿಬಿಟ್ಟು ಪಾಪ ಅವ್ರಿಗೆ ಒಬ್ಬ ಮೋಹನ್ ಅಂತ ಪೊಲೀಸು ಇಲ್ಲೇ ಇವತ್ತು ಭುಜ ನೋವು ಅಂತ ಪ್ಲಾಸ್ಟರ್ ಹಾಕ್ಕೊಂಡಿದ್ದಾರೆ ಸರ್. ಅವ್ರ ಮೇಲೇನೋ ಅಲ್ಲೇ ಮಾಡ್ತಾನೆ, ಮೊಬೈಲ್ ಕಿತ್ಕೊಂಡು ಬಿಸಾಕೋದು ಏನು ವಿಪರೀತ ಗಲಾಟೆ ಮಾಡ್ತಾನೆ ಸರ್. ಆದರೂ ಅವರು ಕಷ್ಟ ಬಿದ್ದು ಕರ್ಕೊಂಡು ಬರ್ತಾರೆ ಸರ್. ಮಾರನೇ ದಿವಸ ಕರ್ಕೊಂಡು ಬರ್ತಾರೆ. ಇಲ್ಲಿ ಬಂದ ತಕ್ಷಣ ಅವ್ರು ಫೋನ್ ಮಾಡ್ಕೊಡ್ತೀವಿ. ಫೋನ್ ಮಾ ಅವ್ರ ಅಕ್ಕ ಏನು ಸರ್ ಹತ್ತು ಜನ ಸರ್, ದೊಡ್ಡ ದೊಡ್ಡ ಲಾಯರ್, ಮುಸ್ಲಿಂ ಲಾಯರ್ಗಳು ಎಲ್ಲ ಇಲ್ಲೇ ಬರ್ತಾರೆ, ನಾವು ಒಬ್ಬರು ಲಾಯರ್ ಇಲ್ಲ, ಏನೂ ಇಲ್ಲ, ಇವನಿಗೆ ದೊಡ್ಡ ದೊಡ್ಡ ಅವ್ರ ಇಂಪ್ಲುಯೆನ್ಸ್ ಇದ್ದಾರೆ ಅಂತ ಆವಾಗ ಗೊತ್ತಾಗಿದೆ ಸರ್ ನಮಗಿಲ್ಲ. ಇವನು ಇಷ್ಟು ಮಾಡ್ತಾನೆ, ಇಂಪ್ಲುಯೆನ್ಸ್ ಇದೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಆವಾಗ ನೋಡ್ತೀವಿ ಅವನು ಸಬ್ ಇನ್ಸ್ಪೆಕ್ಟ್ರು ಒಳಗಡೆ ಕೂರಿಸ್ಕೊಂಡು ಕೇಳ್ತಾರೆ, ಏನಪ್ಪ ಅಂತ. ಸರ್ ಅವ್ರ ದುಡ್ಡು ನಾವು ಸೆಟ್ಲ್ಮೆಂಟ್ ಮಾಡ್ತೀವಿ, ನನಗೆ ಫೋನ್ ಮಾಡಿಕೊಡಿ ನಮ್ಮ ಅಕ್ಕಗೆ ಅಂತಾರೆ ಸರ್. ಫೋನ್ ಮಾಡಿ ಔಟ್ ಸ್ಪೀಕರಲ್ಲಿ ಇಕ್ತಾರೆ ಸರ್ ಪೊಲೀಸವರು. ಅವರು ಏನು ಅವರ ಅಕ್ಕ ಅವರೆಲ್ಲ ಏನು ಹೇಳ್ತಾರೆ, ಸರ್ ಅವ್ರ ದುಡ್ಡು ಕೊಡೋದಿದೆ, ಐವತ್ತು ಲಕ್ಷ ಕ್ಯಾಶು ಚೆಕ್ ತಗೊಂಡು ಬರ್ತಾ ಇದ್ದೀವಿ, ನಿಮ್ಮ ಮುಂದೆನೇ ಸೆಟ್ಲ್ಮೆಂಟ್ ಮಾಡ್ತೀವಿ, ನಮ್ಮ ಹುಡುಗನ ಏನು ಮಾಡಬೇಡಿ ಅಂತ ಹೇಳ್ತಾರೆ ಸರ್. ಹಂಗೆ ಹೇಳಿ ಫೋನ್ ಮಾಡಿದ ತಕ್ಷಣ ಅವರು ಬರ್ತಾರೆ ಸರ್, ಕರ್ನೂಲ್ವರೆಗೂ ದುಡ್ಡು ತಗೊಂಡು ಬರ್ತಾರೆ ಸರ್ ಸೆಟ್ಲ್ಮೆಂಟ್ ಮಾಡೋಕ್ಕೆ.
ಇವರು ಅಷ್ಟೊತ್ತಿಗೆ ಜಮೀರ್ ಅಹ್ಮದ್ದು ಫೋನ್ ಬರ್ತದೆ ಸರ್ ನಮ್ಮ ಪಿ ಎಸ್ ಐಗೆ. ಇವರು ಸೈಲೆಂಟ್ ಸುಸ್ತಾಗ್ಬಿಟ್ರು. ದೊಡ್ಡ ದೊಡ್ಡ ಅವ್ರದ್ದು ಫೋನ್ ಬರ್ತಾಯಿದೆ, ನಾನೇನು ಮಾಡೋಕ್ಕಾಗಲ್ಲ ಕಿಟ್ಟಿ, ಜಮೀರ್ ಅವ್ರದ್ದು ಫೋನ್ ಮಾಡಿದೆ ಬಂದು ಬಂದಿದೆ ಅಂದ ತಕ್ಷಣ ನಮಗೆ ಸುಸ್ತಾಗ್ಬಿಡ್ತು ಸರ್. ನಿರುತ್ಸಾಹ ಆಗೋಯ್ತು. ನಮ್ಗೆ ಬರೋ ದುಡ್ಡು, ರೈತರು ಕೊಡೋ ದುಡ್ಡು ಬರ್ತಾಯಿದ್ದು, ಇವ್ರು ಈ ಥರ ಮಾಡಿದಾರಲ್ಲ ಅಂತ ನಮ್ಗೆ ತುಂಬ ನೋವಾಗ್ಬಿಡ್ತು ಸರ್. ನೋವಾಗಿ ಏನಾಯಿತು, ಬಿಟ್ಬಿಟ್ಟು ಸರ್. ಅವನು ಅವ್ರು ಫೋನ್ ಮಾಡಿದ ತಕ್ಷಣ ಪೊಲೀಸ್ ಅವರೇ ಸುಸ್ತಾಗ್ಬಿಟ್ರು ಸರ್. ಆವಾಗಿಂದ ಮತ್ತೆ ಅವನು ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಸರ್.
ಚಿಕ್ಕಬಳ್ಳಾಪುರದಿಂದ ಕ್ಯಾಮ್ರಾಮ್ಯಾನ್ ಅಮರೇಶ್ ಜೊತೆ ರವಿಕುಮಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.